ಸರ್ವರು ನಮಸ್ಕಾರ. ತಮ್ಮ ಪ್ರೀತಿಯ ಹುಚ್ಚೀರಪ್ಪ ಇಟಿ ಮಾಡುವಂಥ ನಮಸ್ಕಾರಗಳು. ಇವತ್ತೊಂದು ಹೊಸ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಒಂದು ಕವನ ವಾಚನ. ಅಜ್ಜಿ ಅಂದ್ರೆ ಹೆಂಗಿರ್ತಾಳ, ಅಜ್ಜಿ ಅಂದ್ರೆ ಹೆಂಗಿರ್ತಾಳ ಅನ್ನುವಂಥದ್ದು ಕವನವನ್ನು ಡಾಕ್ಟರ್ ವಿನಾಯಕ್ ರಾ ಕಮತದ ಸರ್ ಅವರು, ಆದರ್ಶ ಶಾಲೆಯ ಕನ್ನಡ ಶಿಕ್ಷಕರು, ಇವರ ಒಂದು ಪುಸ್ತಕದ ಅಜ್ಜಿ ಅಂದ್ರೆ ಹೆಂಗಿರ್ತಾಳ ಅನ್ನುವಂಥ ಒಂದು ಪುಸ್ತಕದಿಂದ ಈ ಅವರದೊಂದು ಕವನ, ಅಜ್ಜಿ ಅಂದ್ರೆ ಹೆಂಗಿರ್ತಾಳ ಅನ್ನೋ ಕವನವನ್ನು ತಮ್ಮ ಮುಂದೆ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಅದಕ್ಕೆ ತಾವೆಲ್ಲ ಕೇಳಿ ಅನ್ನುವಂಥದ್ದನ್ನು ಹೇಳ್ತಾ, ಕವನದ ಶೀರ್ಷಿಕೆ ಅಜ್ಜಿ ಅಂದ್ರೆ ಹೆಂಗಿರ್ತಾಳ. ಅಜ್ಜಿ ಅಂದ್ರೆ ಹೆಂಗಿರ್ತಾಳ ಹೇಳಿಕೊಂಡು ನಂಗೆ, ಅಜ್ಜಿ ಅಂದ್ರೆ ಹೆಂಗಿರ್ತಾಳ ಹೇಳಿಕೊಡು ನಂಗೆ, ಹೇಳೋಕೆ ಬರದ ಹೋದ್ರ ನಿಂಗೆ, ಹೇಳೋಕೆ ಬರದ ಹೋದ್ರ ನಿಂಗೆ ತೋರಿಸಿ ಬಿಡು ನಂಗೆ, ಹೇಳೋಕೆ ಬರ್ದ ಹೋದ್ರ ನಿಂಗೆ ತೋರಿಸಿ ಬಿಡು ನಂಗೆ. ಯಾಕೋ ಏನೋ ಇತ್ತಿತ್ಲಾಗ ಕನಸಲ್ಲಿ ಬರ್ತಾಳ, ಯಾಕೋ ಏನೋ ಇತ್ತಿತ್ಲಾಗ ಕನಸಿನಾಗ ಬರ್ತಾಳ, ಸ್ಪಷ್ಟವಾಗಿ ಕಾಣೋದಿಲ್ಲ, ಕರಿತಾ ಇರ್ತಾಳ, ಕರಿತಾ ಇರ್ತಾಳ. ಚಂದಮಾಮನ ಕತೆ ಹೇಳಿ ಉಣಿಸ್ತಾ ಇರ್ತಾಳ, ಚಂದಮಾಮನ ಕತೆ ಹೇಳಿ ಉಣಿಸ್ತಾ ಇರ್ತಾಳ. ನೀನು ತಿನ್ನು ಅನ್ನೋದಷ್ಟ, ನೀನು ತಿನ್ನು ಅನ್ನೋದಷ್ಟ ಮಾಯವಾಗ್ತಾಳ, ನೀನು ತಿನ್ನು ಅನ್ನೋದಷ್ಟ ಮಾಯ ಆಗ್ತಾಳ. ಅಜ್ಜಿ ಅಂದ್ರೆ ಹೆಂಗಿರ್ತಾಳ, ಅಜ್ಜಿ ಅಂದ್ರೆ ಹೆಂಗಿರ್ತಾಳ. ಬೆಳ್ಳಿ ಚುಕ್ಕಿ ಕೂಡ ಎದ್ದು ನಗ್ತಾ ಹಾಡ್ತಿರ್ತಾಳ, ಬೆಳ್ಳಿ ಚುಕ್ಕಿ ಕೂಡ ಎದ್ದು ಹಾಡ್ತಾ ಇರ್ತಾಳ. ನನಗೂ ಕಲಿಸ ಅಂದರೆ ಸಾಕು, ನನಗೂ ಕಲಿಸು ಅಂದ್ರೆ ಸಾಕು, ಸಿಗದ ಹೋಗ್ತಾಳ, ಸಿಗದ ಹೋಗ್ತಾಳ. ಕುಟ್ಟೋ ಪದ ಬೀಸೋ ಪದ ಕಟ್ತಾ ಇರ್ತಾಳ, ಕುಟ್ಟೋ ಪದ ಬೀಸೋ ಪದ ಕಟ್ತಾ ಇರ್ತಾಳ. ಬ್ಯಾಸಿಗ್ಯಾಗ ಬ್ಯಾಸಿರಲ್ಲ, ಬ್ಯಾಸಿಗ್ಯಾಗ ಬ್ಯಾಸಿರಲ್ಲ, ಗೋಲಿ ಮಾಡ್ತಿರ್ತಾಳ, ಗೋಲಿ ಮಾಡ್ತಿರ್ತಾಳ. ಅಜ್ಜಿ ಅಂದ್ರ ಹೆಂಗಿರ್ತಾಳ, ಅಜ್ಜಿ ಅಂದ್ರ ಹೆಂಗಿರ್ತಾಳ. ಚಂದ ಚಂದ ಕಥೆಯೆಲ್ಲ ಅಜ್ಜಿ ಇರ್ತಾಳ, ಚಂದ ಚಂದ ಕಥೆಯಲ್ಲೆಲ್ಲ ಅಜ್ಜಿ ಇರ್ತಾಳ. ಮೊಮ್ಮಕ್ಕಳನ್ನ ಕಂಕುಳಲ್ಲಿ ಕುಳಿಸ್ಕೊಳ್ತಾಳ, ಮೊಮ್ಮಕ್ಕಳನ್ನ ಕಂಕುಳಲ್ಲಿ ಹೊತ್ಕೊಂಡಿರ್ತಾಳ.
ನಾನೇ ನಿನ್ನ ಎತ್ಕೊಂತೀನಿ ಬಾ ಅಂತೀನಿ, ನಾನ ನಿನ್ನ ಎತ್ಕೊಂತೀನಿ ಬಾ ಅಂತೀನಿ, ಯಾಕ ಅಜ್ಜಿ ಬರಂಗಿಲ್ಲ, ಯಾಕೋ ಅಜ್ಜಿ ಬರಂಗಿಲ್ಲ, ಅಳ್ತಾ ಇರ್ತೀನಿ, ನಾ ಅಳ್ತಾ ಇರ್ತೀನಿ. ಅಜ್ಜಿ ಅಂದ್ರೆ ಹೆಂಗಿರ್ತಾಳ, ಅಜ್ಜಿ ಅಂದ್ರೆ ಹೆಂಗಿರ್ತಾಳ? ಗುಡಿಸಲಾಗಿರ್ತಾಳಂತ ಅಜ್ಜಿ ನಿಮಗೆ ಗೊತ್ತಾ? ಗುಡಿಸಲಾಗ ಇರ್ತಾಳಂತ ಅಜ್ಜಿ ನಿಮಗೆ ಗೊತ್ತಾ? ನಮ್ಮ ಮನೆಯಾಗ ಯಾಕಿಲ್ಲ, ನಮ್ಮ ಮನೆಯಾಗ ಯಾಕಿಲ್ಲ? ಕೇಳ್ಬೇಕೀಗ ನಾನು ಇವತ್ತ, ಕೇಳ್ಬೇಕೀಗ ನಾನು ಇವತ್ತ. ಅಜ್ಜಿ ಅಂದ್ರ ಹೆಂಗಿರ್ತಾಳ, ಅಜ್ಜಿ ಅಂದ್ರ ಹೆಂಗಿರ್ತಾಳ? ಅಪ್ಪ ಅಮ್ಮ ಬರೋವರೆಗೂ ಬರ್ಕಂತಿರ್ತೀನಿ, ಅಪ್ಪ ಅಮ್ಮ ಬರೋವರೆಗೂ ಬರ್ಕಂತಿರ್ತೀನಿ. ಬಂದ ಕೂಡಲೇ ಅಜ್ಜಿ ಕರ್ಕೊಂಡು, ಬಂದ ಕೂಡಲೇ ಅಜ್ಜಿನ ಕರ್ಕೊಂಡು ಬರೋಣಂತೀನಿ, ಬರೋಣಂತೀನಿ. ಅಜ್ಜಿ ಅಂದ್ರೆ ಹೆಂಗಿರ್ತಾಳ, ಅಜ್ಜಿ ಅಂದ್ರೆ ಹೆಂಗಿರ್ತಾಳ, ಅಜ್ಜಿ ಅಂದ್ರೆ ಹೆಂಗಿರ್ತಾಳ? ಈ ಕವನವನ್ನು ಆಲಿಸಿದಂಥ ತಮ್ಮೆಲ್ಲರೂ ಕೂಡ ನಿಮ್ಮ ಪ್ರೀತಿಯ ಹುಚ್ಚೀರಪ್ಪ ಈಟಿ ಮಾಡುವಂಥ ನಮಸ್ಕಾರಗಳು. ಜೈ ಜೈ ಕರ್ನಾಟಕ ಮಾತೆ.